ಮಾನ್ವಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪರಿಶಿಷ್ಟ ಜಾತಿ ಮಾದಿಗ ಸಮಾಜದವರ ಪತ್ರಿಕಾಗೋಷ್ಠಿ. ಮಾದಿಗ ಸಮುದಾಯದ ಮುಖಂಡರಾದ ಯಲ್ಲಪ್ಪ ಬಾರದಿನ್ನಿ ಹಾಗೂ ಪಿ ರವಿಕುಮಾರ್ ಮಾತನಾಡಿ, ಇಂದಿನಿಂದ ಮೇ 17ರವರೆಗೂ ರಾಜ್ಯದಾದ್ಯಂತ ನಡೆಯುವ ಜಾತಿ ಸಮೀಕ್ಷೆಯಲ್ಲಿ 61 ಜಾತಿ ಕಾಲಂನಲ್ಲಿ ಕಡ್ಡಾಯವಾಗಿ ಪ್ರತಿಯೊಬ್ಬ ಸಮುದಾಯ ಮುಖಂಡರು ಜಾಗೃತಿ ವಹಿಸಿ ಮಾದಿಗ ಎಂದು ಬರೆಸುವ ಮೂಲಕ ಸಿಕ್ಕ ಅವಕಾಶ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದರು. ಹಾಗೂ ತಾಲೂಕಿಗೆ ಮೇ 10ರಂದು ಒಳ ಮೀಸಲಾತಿಗಾಗಿ ರಾಜ್ಯಾದ್ಯಂತ ನಡೆಯುತ್ತಿರುವ ಕ್ರಾಂತಿಕಾರಿ ರಥಯಾತ್ರೆಯು ಆಗಮಿಸಲಿದ್ದು, ಅಂದು ಪಟ್ಟಣದ ಟಿಎಪಿ ಎಂಎಸ್ ಆವರಣದಲ್ಲಿ ಬೃಹತ್ ಸ್ವಾಭಿಮಾನಿ ಮಾದಿಗರ ಕ್ರಾಂತಿಕಾರಿ ಸಂಘರ್ಷ ಸಮಾವೇಶ ಆಯೋಜನೆ ಮಾಡಿದ್ದು, ಮಾನ್ವಿ ತಾಲೂಕಿನ ಮಾದಿಗ ಸಮುದಾಯದ ಎಲ್ಲಾ ಬಂಧುಗಳು ಕಾರ್ಯಕ್ರಮಕ್ಕೆ ಆಗಮಿಸಬೇಕು ಎಂದು ಕೋರಿದರು. ಈ ಸಂದರ್ಭದಲ್ಲಿ ಪ್ರಭುರಾಜ ಕೋಟ್ಲಿ, ಮೂಕಪ್ಪ ಕಟ್ಟಿಮನಿ, ಸುಂದರ್ ಕಪ್ಪಗಲ್, ಬಿ ಸುಧಾನಂದ, ಪಿ ರವಿಕುಮಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. MD Ghouse, NKS TV4 news, Manvi.
ಆತ್ಮೀಯ ದೃಶ್ಯ ಮಾಧ್ಯಮದ ಮತ್ತು ಪತ್ರಕರ್ತ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತಾ, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಒಳ ಮೀಸಲಾತಿ ಐಕ್ಯ ಹೋರಾಟ ಸಮಿತಿಯ ಎಲ್ಲ ಹಿರಿಯರಿಗೆ ವಂದಿಸುತ್ತಾ, ಈಗಾಗಲೇ ನಮ್ಮ ಪಿ ರವಿಕುಮಾರ್ ವಕೀಲರು ಹೇಳಿದಂಗೆ ಕಳೆದ 3.5 ದಶಕಗಳಿಂದ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿಯನ್ನ ಜಾರಿಗೆ ಮಾಡಬೇಕಂತೇಳಿ ಪಕ್ಕದ ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ಕರ್ನಾಟಕದಲ್ಲಿ ಬಹಳ ದೊಡ್ಡ ಸುದೀರ್ಘವಾಗಿರ್ತಕ್ಕಂಥ ಹೋರಾಟ ನಡೆದಿದೆ. ಜೊತೆಗೆ ಆ 35 ವರ್ಷಗಳಲ್ಲಿ ಅನೇಕ ಹಿರಿಯ ಹೋರಾಟಗಾರರು ಅನೇಕ ರೂಪದ ಚಳವಳಿಗಳನ್ನು ಮಾಡಿ, ಅದರ ಜೊತೆಗೇನೆ ಬೀದಿ ಹೋರಾಟದ ಜೊತೆಗೇನೆ ಕಾನೂನು ಹೋರಾಟವನ್ನು ಮಾಡಿ ಇವತ್ತು ಆಗಸ್ಟ್ 1, 2024ರಲ್ಲಿ ಸುಪ್ರೀಂ ಕೋರ್ಟ್ನ ಒಂದು ಜಡ್ಜ್ಮೆಂಟ್, ಒಂದು ತೀರ್ಪು ಬರಲಿಕ್ಕೆ ಎಲ್ಲ ಒಂದು ಚಳವಳಿಗಾರರ ಒಂದು ಪಾತ್ರ ಬಹಳ ದೊಡ್ಡದಿದೆ. ಹಾಗಾಗಿ ಆ ಸುಪ್ರೀಂ ಕೋರ್ಟ್ ಆದೇಶದಂತೆ ಸರ್ಕಾರ ಒಳ ಮೀಸಲಾತಿಯನ್ನ ತೆಲಂಗಾಣ ತನ್ನ ಮಾತು ಕೊಟ್ಟಂತೆ ಆಂಧ್ರ ಪ್ರದೇಶದಲ್ಲಿ ಈಗಾಗಲೇ ಅಧಿಕೃತವಾಗಿ ಜಾರಿಯಾಗಿರ್ತಕ್ಕಂಥದ್ದು. ಆ ವಿಶೇಷ ಕರ್ನಾಟಕದಲ್ಲಿ ಕೂಡ ಬಹಳ ದೊಡ್ಡ 35 ವರ್ಷಗಳ ಹೋರಾಟ ನಡೀತಾ ಇದೆ. ಇಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಈಗಾಗಲೇ ನ್ಯಾಯಮೂರ್ತಿ ಸದಾಶಿವರವರ ಒಂದು ಸಮೀಕ್ಷೆ ಕೂಡ ಇದೆ, ಕಾಂತರಾಜ್ ವರದಿಯವರ ಸಮೀಕ್ಷೆ ಕೂಡ ಇದೆ, ಹಿಂದೆ 2011ರ ಜನಗಣತಿ ಸಮೀಕ್ಷೆ ಕೂಡ ಇದೆ. ಆದರೂ ಕೂಡ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳ ಒತ್ತಡಕ್ಕೆ ಮಣಿದು ಸರ್ಕಾರ ವೈಜ್ಞಾನಿಕವಾಗಿರ್ತಕ್ಕಂಥ ಒಂದು ದತ್ತಾಂಶಗಳಿಲ್ಲ ಅಂತ ಒಂದು ಕಾರಣಕ್ಕಾಗಿ ಇವತ್ತು ಸಮೀಕ್ಷೆಯನ್ನು ಮಾಡಲಿಕ್ಕೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಂದು ಆಯೋಗವನ್ನು ಮಾಡಿ ಇವತ್ತಿನಿಂದ ಈ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಗಳ ಜೊತೆಗೇನೆ ಈ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಜನಾಂಗದ ಒಂದು ಸಮೀಕ್ಷೆ ಕೂಡ ನಡೀತಾ ಇದೆ. ಇಲ್ಲಿ ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ ಮತ್ತು ಆರ್ಥಿಕವಾಗಿ ಪರಿಶಿಷ್ಟ ಜಾತಿಯಲ್ಲಿ ಆ ಸಮೀಕ್ಷೆ ನಡೀತಾ ಇದೆ. ಆ ದತ್ತಾಂಶಗಳನ್ನು ಸಂಗ್ರಹಿಸ್ತಕ್ಕಂಥ ಕೆಲಸ ಇವತ್ತಿನಿಂದ ಪ್ರಾರಂಭವಾಗಿದೆ. ಆ ಅಧಿಕಾರಿಗಳು ಎಲ್ಲ ಒಂದು ಪರಿಶಿಷ್ಟ ಜಾತಿಯವರ ಮನೆ ಮನೆಗೂ ಕೂಡ ಹೋಗ್ತಾರೆ. ದಯಮಾಡಿ ನಾವು ಮನವಿ ಮಾಡೋದಿಷ್ಟೇ, ಈ ತಾಲೂಕಿನ ಸಿರವಾರ ಮತ್ತು ಮಾನ್ವಿ ತಾಲೂಕಿನ ನಮ್ಮ ಸಮುದಾಯದ ಮಾದಿಗ ಸಮುದಾಯದ ಜನರೆಲ್ಲ ವಿನಂತಿಯನ್ನು ಮಾಡ್ತೀವಿ. ನೀವು ಏಕೆ ಎಡಿ ಮತ್ತು ಆದಿ ಆಂಧ್ರ ಜೊತೆಗೆ ಹರಿಜನ್ ಅಂತಕ್ಕಂಥ ಪದಗಳನ್ನು ಬಳಸಲಾರ್ದೇನೆ ನಿಮ್ಮ ಕ್ರಮ ಸಂಖ್ಯೆ 61ರಲ್ಲಿ ಉಪಜಾತಿ ಕೇಳಿದಾಗ ಮಾದಿಗ ಅಂತ ಸ್ಪಷ್ಟವಾಗಿ ಬಳಸ್ಬೇಕಂತೇಳಿ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಮನವಿಯನ್ನು ಮಾಡ್ತೇವೆ. ಜೊತೆಗೆ ಈಗ ಇದರ ಅಂಗವಾಗಿ ಸರ್ಕಾರ ಅವತ್ತು ನಮಗೆ ಮಾತು ಕೊಟ್ಟಿದ್ದು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದ ಮೇಲೆ ನಮ್ಮೆಲ್ಲ ಹಿರಿಯರು ಹೋರಾಟ ಮಾಡಿ ಅವರು ಮುಖ್ಯಮಂತ್ರಿಗಳನ್ನು ಭೇಟಿಯಾದಾಗ ನಾವು ಒಳ ಮೀಸಲಾತಿ ಜಾರಿ ಆಗುವವರೆಗೆ ಯಾವುದೇ ಸರ್ಕಾರ ಹುದ್ದೆಗಳನ್ನು ತುಂಬಂಗಿಲ್ಲ, ಬಡ್ತಿ ಮೀಸಲಾತಿಯನ್ನು ಕೊಡಂಗಿಲ್ಲ, ಆಮೇಲೆ ಬ್ಯಾಕ್ಲಾಗ್ ಕೂಡ ತುಂಬಂಗಿಲ್ಲ ಅಂತ ಒಂದು ಸಚಿವ ಸಂಪುಟದ ತೀರ್ಮಾನ ಆಗಿದೆ. ಆದ್ರೆ ಸಚಿವ ಸಂಪುಟದ ತೀರ್ಮಾನವನ್ನು ಇವತ್ತು ಉಲ್ಲಂಘಿಸಿ ಆ ಕದ್ದು ಮುಚ್ಚಿ ತೆರೆಮರೆಯಲ್ಲಿ ಈ ಬಡ್ತಿಗಳನ್ನ ಸರ್ಕಾರಿ ಹುದ್ದೆಗಳನ್ನ ನೇಮಕಾತಿಗೆ ಪ್ರಕಟಣೆ ಮಾಡ್ತಕ್ಕಂಥದ್ದು ಇಡೀ ಮಾದಿಗ ಸಮುದಾಯಕ್ಕೆ ಮಾಡಿರ್ತಕ್ಕಂಥ ಒಂದು ದ್ರೋಹ ಅಂತಕ್ಕಂಥ ನಾವು ಭಾವಿಸ್ತೀವಿ. ಅದಕ್ಕೆ ಎಚ್ಚರಿಕೆಯನ್ನು ಕೊಡ್ಬೇಕಂತ ಉದ್ದೇಶದಿಂದ ಅದನ್ನು ನಿಲ್ಲಿಸ್ಬೇಕಂತೇಳಿ ಈಗಾಗಲೇ ಕ್ರಾಂತಿಕಾರಿ ರಥಯಾತ್ರೆ ನಮ್ಮ ಹೋರಾಟಗಾರರು ಭಾಸ್ಕರ ಪ್ರಸಾದ್ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದಾದ್ಯಂತ ಸಂಚರಿಸ್ತಾ 10ನೇ ತಾರೀಕು ಮಾನ್ವಿಗೆ ಬರ್ತಾ ಇದೆ. ಆ ರಥಯಾತ್ರೆಯನ್ನು ನಾವು ಮಾನ್ವಿ ಮತ್ತು ಸಿರವಾರ ತಾಲೂಕಿನ ಎಲ್ಲ ಸಮುದಾಯದ ಬಂಧುಗಳು ಬಹಳ ಹೃದಯಪೂರ್ವಕವಾಗಿ ಅದನ್ನು ಅದ್ದೂರಿಯಾಗಿ ಸ್ವಾಗತ ಮಾಡ್ತೀವಿ. ಜೊತೆಗೆ 10ನೇ ತಾರೀಕಿಗೆ TAPMS ಮೈದಾನ ಮಾನ್ವಿ ಪಟ್ಟಣದಲ್ಲಿ ಮಾದಿಗರ ಒಂದು ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕು. ಜೊತೆಗೆ ಈ ಸರ್ಕಾರಕ್ಕೆ ಬಡ್ತಿಯನ್ನ ನಿಲ್ಲಿಸಬೇಕು, ಸರ್ಕಾರಿ ಹುದ್ದೆಗಳನ್ನ ನಿಲ್ಲಿಸಬೇಕು, ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬಬಾರದು ಅನ್ನುವಂಥ ಒಂದು ಒತ್ತಡವನ್ನು ಹಾಕ್ಲಿಕ್ಕೆ, ಒಂದು ಎಚ್ಚರಿಕೆಯನ್ನು ಕೊಡಲಿಕ್ಕೆ ನಮ್ಮೆಲ್ಲ ಒಂದು ಮಾದಿಗ ಸಮುದಾಯದ ಐಕ್ಯ ಹೋರಾಟ ಸಮಿತಿಯಿಂದ ಒಂದು ದೊಡ್ಡ ಮಟ್ಟದ ಸಮಾವೇಶ ನಡೀತಿದೆ. ಈ ಸಮಾವೇಶದಲ್ಲಿ ನಮ್ಮ ಸಿರವಾರ ಮತ್ತು ಮಾನ್ವಿ ತಾಲೂಕಿನ ಎಲ್ಲ ಸಮುದಾಯದ ಬಂಧುಗಳು, ಯುವಕರು, ವಿದ್ಯಾರ್ಥಿಗಳು, ಮಹಿಳೆಯರು, ರಾಜಕಾರಣಿಗಳು, ಸಂಘಟನೆಗಳ ಮುಖಂಡರು ಯಾವುದೇ ಒಂದು ಪಕ್ಷಾತೀತವಾಗಿ ತಮ್ಮ ಪಕ್ಷಭೇದಗಳನ್ನು ಮರೆತು ಇವತ್ತು ಆ ಸಮಾವೇಶದಲ್ಲಿ ಭಾಗವಹಿಸಬೇಕು. ಆ ಸಮಾವೇಶದಲ್ಲಿ ಅನೇಕ ನಮ್ಮ ಜಿಲ್ಲೆಯ ಹಿರಿಯರು, ಹೋರಾಟಗಾರರು, ನಮ್ಮ ಮಾನ್ವಿ ತಾಲೂಕಿನ ಹೋರಾಟಗಾರರು ಕೂಡ ಆ ಸಮಾವೇಶದಲ್ಲಿ ಭಾಗವಹಿಸ್ತಾರೆ. ದಯಮಾಡಿ ಆ ಸಮಾವೇಶವನ್ನ ಎಲ್ಲರೂ ಯಶಸ್ವಿಗೊಳಿಸಬೇಕು. ಜೊತೆಗೆ ನಮ್ಮ ಪತ್ರಕರ್ತ ಮಾಧ್ಯಮದ ಸ್ನೇಹಿತರು, ಪ್ರಗತಿಪರ ಚಿಂತಕರು, ಸಂವಿಧಾನವನ್ನ ಗೌರವಿಸುವಂತ ಎಲ್ಲ ಈ ತಾಲೂಕಿನ ಈ ಜಿಲ್ಲೆಯ ಜನಗಳು ನಮ್ಮ ಹೋರಾಟಕ್ಕೆ, ಸಮಾವೇಶಕ್ಕೆ ತಾವೆಲ್ಲರೂ ಸಹಕಾರವನ್ನು ನೀಡಬೇಕು. ಅದನ್ನು ಯಶಸ್ವಿಗೊಳಿಸಲಿಕ್ಕೆ ತಾವೆಲ್ಲ ಕಾರಣೀಭೂತರಾಗಬೇಕಂತೇಳಿ ನಾವು ಮನವಿಯನ್ನು ಮಾಡ್ತೇವೆ. ಜೊತೆಗೆ ಇನ್ನೊಂದು ನಾನು ನಮ್ಮ ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ಒಂದು ಮನವಿಯನ್ನು ಮಾಡೋದೇನೆಂದ್ರೆ, ಆ ಜಾತಿ ಗಣಿತವರು ಬಂದಾಗ ಕಾಲಂ ನಂಬರ್ 41ರಲ್ಲಿ ಒಂದು ಪ್ರಶ್ನೆ ಇದೆ. ನಿಮ್ಮ ಕುಟುಂಬ ಏನಾದರೂ ಒಂದು ಸಾಮಾಜಿಕ ತಾರತಮ್ಯಕ್ಕೆ, ಶೋಷಣೆಗೆ ಒಳಗಾಗಿದೆ ಅನ್ನುವಂಥ ಒಂದು ಪ್ರಶ್ನೆ ಕೇಳ್ತಾರೆ. ದಯಮಾಡಿ ನಮ್ಮ ಸಮುದಾಯದ ಬಂಧುಗಳಲ್ಲಿ ವಿನಂತಿಯನ್ನು ಮಾಡ್ತೇವೆ. ಇನ್ನೂ ಕೂಡ ಈ ದೇಶದಲ್ಲಿ, ಈ ತಾಲೂಕಲ್ಲಿ, ಜಿಲ್ಲೆಯಲ್ಲಿ ಇನ್ನೂ ತಾರತಮ್ಯ ಬಹಳಷ್ಟಿದೆ ಎಲ್ಲ ಕಡೆ. ಹಾಗಾಗಿ ನೀವು ತಾರತಮ್ಯ ಇದೆ, ಶೋಷಣೆಗೆ ಒಳಗಾಗಿದ್ದೇವೆ ಹೌದು ಅನ್ನುವಂಥ ಕಾಲಮನ್ನ ನೀವು ಟಿಕ್ ಹಾಕ್ಸ್ಬೇಕನ್ನುವಂಥ ಮನವಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತೀವಿ. ದಯಮಾಡಿ ಮತ್ತೊಂದ್ಸಲ ನಾವು ಮನವಿ ಮಾಡ್ತೀವಿ ಎಲ್ಲ ನನ್ನ ಸಮುದಾಯದ ಬಂಧುಗಳಲ್ಲಿ, ಆ 10ನೇ ತಾರೀಕು ನಡೆಯುವಂಥ ಸಮಾವೇಶದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು, ಅದ್ದೂರಿಯಾಗಿ ಯಶಸ್ವಿಗೊಳಿಸಲಿಕ್ಕೆ ತಾವೆಲ್ಲ ಕಾರಣೀಭೂತರಾಗಬೇಕಂತೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ವಿನಂತಿಯನ್ನು ಮಾಡದೆ ನನ್ನ ಪತ್ರಿಕಾಗೋಷ್ಠಿಯನ್ನ
ಒಳ ಮೀಸಲಾತಿ ಜಾರಿ ಐಕ್ಯ ಹೋರಾಟ ಸಮಿತಿ ಮಾನ್ವಿ ವತಿಯಿಂದ ಈ ದಿನ ಮಾದಿಗ ಜನಾಂಗದ ಜಾಗೃತಿ ಅಭಿಯಾನ ಹಾಗೂ ಮಾದಿಗರ ಮಹಾ ಸಮಾವೇಶದ ಕುರಿತು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಮಾದಿಗ ಸಮುದಾಯದ ಎಲ್ಲ ಹಿರಿಯ ಮುಖಂಡರೇ ಹಾಗೂ ಪತ್ರಕರ್ತರು ಮತ್ತು ಮಾಧ್ಯಮದ ಸಹೋದರರು, ಈ ಪತ್ರಿಕಾಗೋಷ್ಠಿಯ ಮೂಲಕ ವಿನಂತಿಸಿಕೊಳ್ಳೋದೇನಂತ ಹೇಳಿದ್ರೆ, ಸುಮಾರು 30-35 ವರ್ಷಗಳ ಕಾಲ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿಯನ್ನು ನೀಡಬೇಕಂತೇಳಿ, ಒಳ ಮೀಸಲಾತಿಯನ್ನು ಕಲ್ಪಿಸ್ಬೇಕಂತೇಳಿ ನಮ್ಮ ಹಿರಿಯರು ಅನೇಕ ರೀತಿಯ ಹೋರಾಟಗಳನ್ನ ಈ ಕರ್ನಾಟಕ ರಾಜ್ಯಾದ್ಯಂತ ಮಾಡಿರ್ತಕ್ಕಂಥದ್ದು ತಮಗೆ ಗೊತ್ತಿರ್ತಕ್ಕಂಥ ವಿಷಯ. ಈಗ ಆ 30-35 ವರ್ಷಗಳ ಹೋರಾಟದ ಪ್ರತಿಫಲವಾಗಿ ಈ ಕರ್ನಾಟಕ ಸರ್ಕಾರ ಇವತ್ತಿನಿಂದ ಪರಿಶಿಷ್ಟ ಜಾತಿಯ ಒಂದು ಜನಗಣತಿಯನ್ನು, ಅಂದ್ರೆ ಒಟ್ಟಾರೆ ಜನಗಣತಿಯನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಜಾತಿವಾರು ಗಣತಿಯನ್ನು ಇವತ್ತು ಪ್ರಾರಂಭ ಮಾಡಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಇಡೀ ನಮ್ಮ ಮಾನ್ವಿ ತಾಲೂಕು, ಸಿರವಾರ ತಾಲೂಕು, ರಾಯಚೂರಿನ ಎಲ್ಲ ನಮ್ಮ ತಾಲೂಕಿನ ಮಾದಿಗ ಸಮಾಜದ ಬಂಧುಗಳು ಕಡ್ಡಾಯವಾಗಿ ಜಾತಿ ಗಣತಿ ಮಾಡತಕ್ಕಂಥ ಸಂದರ್ಭದಲ್ಲಿ ಗಣತಿದಾರರು ತಮ್ಮ ಮನೆ ಬಾಗಿಲಿಗೆ ಬಂದಾಗ ತಾವೆಲ್ಲರೂ ಕೂಡ ಕಡ್ಡಾಯವಾಗಿ ಮಾದಿಗ ಅಂತ ಹೇಳಿ ಬರೆಸ್ಬೇಕು. ಅವರು ಕ್ರಮ ಸಂಖ್ಯೆ 061 ಅಂದ್ರೆ 61 ಕಡ್ಡಾಯವಾಗಿ ಮಾದಿಗ ಅಂತ ಬಳಸೋದ್ರಿಂದ ಇವತ್ತೇನು ಗೊಂದಲದಲ್ಲಿರ್ತಕ್ಕಂಥ ಜಾತಿಯ ಒಂದು ಜನಸಂಖ್ಯೆ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಈ ಕರ್ನಾಟಕ ರಾಜ್ಯದಲ್ಲಿ ಮಾದಿಗ ಜನಸಂಖ್ಯೆ ಎಷ್ಟಿದೆ ಅಂತಂತೇಳಿ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಹಾಗಾಗಿ ಆ ಜನಸಂಖ್ಯೆ ಜಾಸ್ತಿ ಆಗೋದ್ರಿಂದ ನಮಗೆ ಮೀಸಲಾತಿ ಪ್ರಮಾಣ ಮತ್ತು ಸೌಲಭ್ಯಗಳು ಜಾಸ್ತಿ ಆಗ್ತವೆ. ಆ ಕಾರಣಕ್ಕೋಸ್ಕರ ಇವತ್ತೇನು ಮೀಸಲಾತಿಯಿಂದ ವಂಚಿತರಾಗಿದ್ದೀವಿ, ಸೌಲಭ್ಯಗಳಿಂದ ವಂಚಿತರಾಗಿದ್ದೀವಲ್ಲ, ಈಗ ಒಂದು ಅದಕ್ಕೆ ಅಂತ ಒಂದು ಕಾಲ ಈ ಸಂದರ್ಭದಲ್ಲಿ ಕೂಡಿ ಬಂದಿರತಕ್ಕಂಥದ್ದು. ಹಾಗಾಗಿ ಮಾದಿಗ ಜನಾಂಗದ ಎಲ್ಲಾ ಬಂಧುಗಳು ತಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ತಮಗೆ ಯಾವುದೇ ಕೆಲಸ ಕಾರ್ಯಗಳು ಏನಾದರೂ ಇದ್ರೂ ಕೂಡ ಎಲ್ಲವನ್ನ ಬದಿಗೊತ್ತಿ ತಾವೆಲ್ಲರೂ ಕೂಡ ಕಡ್ಡಾಯವಾಗಿ ಗಣತಿದಾರರು ತಮ್ಮ ಮನೆ ಬಾಗಿಲಿಗೆ ಬಂದಾಗ ಮಾದಿಗ ಅಂತಾನೆ ಬರ್ಸ್ಬೇಕಂತೇಳಿ ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ಹೇಳ್ತಾ ಇದ್ದೀವಿ. ಅದರ ಜೊತೆ ಜೊತೆಗೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಕ್ರಾಂತಿಕಾರಿ ರಥಯಾತ್ರೆ ಇವತ್ತು ಸಂಚರಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಮಾದಿಗರಿಗೆ ಜಾಗೃತಿ ಮೂಡಿಸ್ಬೇಕು, ಜಾತಿ ಗಣತಿಯಲ್ಲಿ ಮಾದಿಗಂತ ಬರೆಸಬೇಕು. ಅದ್ರ ಜೊತೆ ಜೊತೆಗೆ ಈಗಾಗಲೇ ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡಿರುವಂತೆ ಇವತ್ತು ನೇರ ನೇಮಕಾತಿ ಆಗಿರ್ಬೋದು, ಬ್ಯಾಕ್ಲಾಗ್ ಆಗಿರ್ಬೋದು ಅಥವಾ ಮುಂಬಡ್ತಿ ಆಗಿರ್ಬೋದು, ಈ ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ ಈ ಜನಾಂಗದವರಿಗೆ ಅನ್ಯಾಯ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಆ ಎಲ್ಲ ಹುದ್ದೆಗಳನ್ನ ರದ್ದು ಮಾಡಬೇಕು ಮತ್ತು ಯಾವುದೇ ಕೂಡ ನೇಮಕಾತಿ ಪ್ರಕ್ರಿಯೆ ಮಾಡಬಾರ್ದು ಅಂತೇಳಿ ಸಚಿವ ಸಂಪುಟದಲ್ಲಿ ಈಗಾಗಲೇ ತೀರ್ಮಾನ ಆಗಿರ್ತಕ್ಕಂಥ. ಸಚಿವ ಸಂಪುಟದಲ್ಲಿ ತೀರ್ಮಾನ ಆದರೂ ಕೂಡ ಇವತ್ತು ಸರ್ಕಾರ ತೆರೆಮರೆಯಲ್ಲಿ ಇವತ್ತು ಆ ಒಂದು ಎಲ್ಲ ನೇಮಕಾತಿಗಳನ್ನ ಮಾಡ್ತಾ ಇದೀವಿ.
ಹಾಗಾಗಿ ಅದು ಮಾಡಬಾರ್ದು ಅಂತೇಳಿ ಮತ್ತೊಮ್ಮೆ ನಾವು ಈ ಕ್ರಾಂತಿಕಾರಿ ರಥಯಾತ್ರೆಯ ಮೂಲಕ ಮಾನ್ವಿಗೆ ಆಗಮಿಸ್ತಾ ಇದ್ದಾರೆ. ಆ ರಥಯಾತ್ರೆಯಲ್ಲಿ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ವಿ. ಮುಂಬಡ್ತಿ, ಬ್ಯಾಕ್ಲಾಗ್, ನೇರ ನೇಮಕಾತಿಗಳು ಯಾವುದೇ ರೀತಿ ಹುದ್ದೆಗಳನ್ನ ತುಂಬಬಾರ್ದಂತೇಳಿ ಮಾದಿಗರ ಈ ಒಂದು ಮಹಾ ಸಮಾವೇಶದ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಪ್ರತಿ ನಮ್ಮ ಮಾನ್ವಿ ತಾಲೂಕು, ಸಿರೂರು ತಾಲೂಕು, ಜಿಲ್ಲೆಯ ಎಲ್ಲ ಮಾದಿಗ ಸಮಾಜದ ಯುವಕರು, ವಿದ್ಯಾರ್ಥಿಗಳು, ರಾಜಕಾರಣಿಗಳು, ಸ್ತ್ರೀಶಕ್ತಿ ಗುಂಪಿನ ಮಹಿಳೆಯರು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಮಾದಿಗರ ಮಹಾಸಮಾವೇಶ ಕ್ರಾಂತಿಕಾರಿ ರಥಯಾತ್ರೆಗೆ ಭವ್ಯವಾಗಿ ಸ್ವಾಗತ ಮಾಡಿಕೊಂಡು ಮಾನ್ವಿ ಪಟ್ಟಣದ TAPCMS ಅಲ್ಲಿ ಒಂದು ಬಹಿರಂಗವಾಗಿರ್ತಕ್ಕಂಥ ಒಂದು ಸಮಾವೇಶ ಇದೆ. ಹಾಗಾಗಿ ತಾವೆಲ್ಲರೂ ಮಾದಿಗ ಸಮಾಜದ ಬಂಧುಗಳು ಈ ಒಂದು ಸಮಾವೇಶದಲ್ಲಿ ಪಾಲ್ಗೊಳ್ಳುವ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವ ಮೂಲಕ ನಮ್ಮ ಮಾದಿಗರ ಒಗ್ಗಟ್ಟನ್ನ ಪ್ರದರ್ಶನ ಮಾಡುವಂತಹ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಸಮಾವೇಶಕ್ಕೆ ಬಂದು ಭಾಗವಹಿಸಿ ಯಶಸ್ವಿಗೊಳಿಸಬೇಕು. ಜೊತೆಗೆ ಮತ್ತೊಂದು ಸಾರಿ ಗಣಿತಗಾರರು ತಮ್ಮ ಮನೆ ಬಾಗಿಲಿಗೆ ಬರ್ತಕ್ಕಂಥ, ತಮ್ಮ ಓಣಿಗಳಲ್ಲಿ, ತಮ್ಮ ಕಾಲೋನಿಗಳಿಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಅವ್ರನ್ನ ಗಣಿತಗಾರರನ್ನ ಆತ್ಮೀಯವಾಗಿ ಸ್ವಾಗತಿಸಿಕೊಂಡು ನಾವೆಲ್ಲರೂ ಕಡ್ಡಾಯವಾಗಿ ಮಾದಿಗ ಅಂತಲೇ ಬರ್ಸ್ಬೇಕಂತೇಳಿ ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ಸಮಸ್ತ ನಮ್ಮ ತಾಲೂಕಿನ, ಸಿರೂರು ತಾಲೂಕಿನ, ಜಿಲ್ಲೆಯ ಜನತೆ, ಮಾದಿಗ ಜನಾಂಗದಲ್ಲಿ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
ಒಳ ಮೀಸಲಾತಿ ಐಕ್ಯ ಹೋರಾಟ ಸಮಿತಿಯ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ನಮಸ್ಕಾರಗಳನ್ನು ಹೇಳುತ್ತಾ, ಈಗಾಗಲೇ ವಕೀಲರಾಗಿರ್ತಕ್ಕಂಥ, ಹೋರಾಟಗಾರರಾಗಿರ್ತಕ್ಕಂಥ ಸಹೋದರ ಯಲ್ಲಪ್ಪ ಬಾದರ್ದಿನ್ನಿಯವರು ಹಾಗೂ ಮುಖಂಡರಾಗಿರ್ತಕ್ಕಂಥ, ವಕೀಲರಾಗಿರ್ತಕ್ಕಂಥ ನಮ್ಮ ಪಿ ರವಿಕುಮಾರ್ ಅವರು ಮಾತಾಡಿದ್ದಾರೆ. ನಂದೊಂದು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಸಮಾಜದ ಬಂಧುಗಳಲ್ಲಿ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ. ಇದು ನಮ್ಮ ಮಾನ್ವಿ ತಾಲೂಕಿನಲ್ಲಿ ನನ್ನ ಸಮುದಾಯ, ನನ್ನ ಮಾದಿಗ ಸಮುದಾಯ ನಾವೆಲ್ಲರೂ ಒಂದಾಗಿದ್ವಿ ಅಂತಕ್ಕಂಥದನ್ನ ತೋರಿಸ್ತಕ್ಕ ಸಂದರ್ಭ ಇದೆ. ಅದ್ರ ಜೊತೆಗೆ ಈ ಒಂದು ಬಹುತೇಕ ವಿಷಯಗಳಲ್ಲಿ ನಾವೆಲ್ಲರೂ ಒಂದಾಗಿದ್ದೀವಿ. ಈ ಒಂದು ಸಮಾವೇಶದಲ್ಲೂ ಸಹ ಬಹಳ ಅಭೂತಪೂರ್ವವಾಗಿರ್ತಕ್ಕಂಥ ಬೆಂಬಲವನ್ನ ನನ್ನ ಸಮುದಾಯದ ಹಿರಿಯರು, ಎಲ್ಲ ಪಕ್ಷದ ರಾಜಕೀಯ ಮುಖಂಡರುಗಳು ಮತ್ತು ಬೇರೆ ಬೇರೆ ದುಡಿತಕ್ಕಂಥ ಎಲ್ಲ ಸಂಘಟನೆ ಮುಖಂಡರುಗಳು ಒಂದಾಗಿ ಸೇರಿದ್ದೀವಿ. ಒತ್ತಟ್ಟಿಗೆ ಸೇರಿ ನನ್ನ ಸಮುದಾಯಕ್ಕೆ ಶಕ್ತಿ ತುಂಬತಕ್ಕಂಥ ಕೆಲಸ ಮಾಡ್ತಾ ಇದೀವಿ. ಹಾಗಾಗಿ ನನ್ನ ಮಾದಿಗ ಮತ್ತು ಸಿರವಾರ ಮಾನ್ವಿ ತಾಲೂಕಿನ ನನ್ನ ಬಂಧುಗಳು ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇವೆ. ಅದ್ರ ಜೊತೆಗೆ ಈಗಾಗಲೇ ಸಹೋದರ ಹೇಳಿದಂತೆ ಒಳ ಮೀಸಲಾತಿ ಜಾರಿಯಾಗುವ ನಿಟ್ಟಿನಲ್ಲಿ ಈಗಾಗಲೇ ಹಲವಾರು ನನ್ನ ಹಿರಿಯ ಹೋರಾಟಗಾರರು ತಮ್ಮ ಜೀವವನ್ನ, ತಮ್ಮ ಕುಟುಂಬವನ್ನ ತ್ಯಾಗ ಮಾಡಿ ಈ ಒಳ ಮೀಸಲಾತಿ ಚಳವಳಿಯಲ್ಲಿ ಬಹುದೊಡ್ಡ ಪಾತ್ರವನ್ನ, ಬಹುದೊಡ್ಡ ಹೆಜ್ಜೆಯನ್ನಿಟ್ಟಿದ್ದಾರೆ. ಅವರ ಹೆಜ್ಜೆಯಲ್ಲಿಟ್ಟಿರ್ತಕ್ಕಂಥ ಈ ಕ್ರಾಂತಿಕಾರಿ ರಥಯಾತ್ರೆ ಮತ್ತು ಕ್ರಾಂತಿಕಾರಿ ಪಾದಯಾತ್ರೆ ಚಳವಳಿ ಅಣ್ಣ BR Bhaskar Prasad ಅವರ ನೇತೃತ್ವದಲ್ಲಿ ಸುಮಾರು 17,000 ಕಿಲೋಮೀಟರ್ ರಾಜ್ಯಾದ್ಯಂತ ಸಂಚರಿಸ್ತಾ ಇದೆ. ಅದರ ಭಾಗವಾಗಿ 7ನೇ ತಾರೀಕು ರಾತ್ರಿ ರಾಯಚೂರು ಜಿಲ್ಲೆಗೆ ಪ್ರವೇಶ ಮಾಡಲಿದ್ದು, ಆ ರಾಯಚೂರು ಪಟ್ಟಣದಲ್ಲಿ ವಾಸ್ತವ್ಯ ಮಾಡಲಿದ್ದು, 8ನೇ ತಾರೀಕು ಅಲ್ಲಿ ರಾಯಚೂರು ಪಟ್ಟಣದಲ್ಲಿ ಬೃಹತ್ತದಾಗಿರ್ತಕ್ಕಂಥ ಸಮಾವೇಶ ಇರುತ್ತೆ. ಅದರ ನಂತರ ಸಿರವಾರ ಪಟ್ಟಣದಲ್ಲೂ ಸಹ ಬಹುದೊಡ್ಡ ಕಾರ್ಯಕ್ರಮವನ್ನ ಸಿರವಾರ ಪಟ್ಟಣದ ಹಿರಿಯರು ಬಂಧುಗಳು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿಯಾಗಿ 8 ಮುಗಿಸಿಕೊಂಡು 8ನೇ ತಾರೀಕು ರಾತ್ರಿ ಮಸ್ಕಿ ಪಟ್ಟಣದಲ್ಲಿ ವಾಸ್ತವ್ಯ ಆಗುತ್ತೆ. ಅಲ್ಲಿ ಸಹ 9ನೇ ತಾರೀಕು ಮಸ್ಕಿ ನನ್ನ ಬಂಧುಗಳು, ಸುತ್ತಮುತ್ತ ಗ್ರಾಮದ ಬಂಧುಗಳು, ಹಿರಿಯರು, ಹೋರಾಟಗಾರರು, ಸಾಹಿತಿಗಳು ಬಹುದೊಡ್ಡ ಸಮಾವೇಶವನ್ನ ಮಾಡಲಿದ್ದಾರೆ. ಅದೇ ರೀತಿಯಾಗಿ 9ನೇ ತಾರೀಕು 2 ಗಂಟೆಗೆ ಸಿಂಧನೂರು ಸಹ ಅಲ್ಲಿರ್ತಕ್ಕಂಥ ಸಿಂಧನೂರು ಪಟ್ಟಣದ ಸುತ್ತಮುತ್ತ ಗ್ರಾಮೀಣ ಭಾಗದ ನನ್ನ ಬಂಧುಗಳು ಅಭೂತಪೂರ್ವವಾಗಿರ್ತಕ್ಕಂಥ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮ 9ನೇ ತಾರೀಕು ರಾತ್ರಿ ಮತ್ತೆ ಒಂದು ನಮ್ಮ ಮಾನ್ವಿ ಪಟ್ಟಣದಲ್ಲಿ ರಥಯಾತ್ರೆ ವಾಸ್ತವ್ಯ ಮಾಡಲಿದ್ದು, 10ನೇ ತಾರೀಕು ಬೃಹತ್ ಅಭೂತಪೂರ್ವವಾಗಿರ್ತಕ್ಕಂಥ ಸಮಾವೇಶವನ್ನ ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಸರ್ಕಾರಕ್ಕೆ ಸಂದೇಶ ಕೊಡಬೇಕಾಗಿದೆ. ಒಳ ಮೀಸಲಾತಿಯನ್ನು ಜಾರಿ ಮಾಡೋದ್ರಲ್ಲಿ ಏನಾದರೂ ಮತ್ತೆ ವಿಳಂಬ ರೀತಿಯಲ್ಲಿ ಅನುಸರಿಸಿದರೆ ಬಹುದೊಡ್ಡ ಅನಾಹುತವನ್ನ, ಬಹುದೊಡ್ಡ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ನೀಡುತ್ತೇವೆ ಅಂತಕ್ಕಂಥದನ್ನ. ಅದೇ ರೀತಿ ಮೇ 10ನೇ ತಾರೀಕಿನ ಸಮಾವೇಶ ಇದೆ. ಇದು ಸೆಮಿಫೈನಲ್ ಅನ್ಬೋದು ನಾವಿಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಕ್ಕಂಥದ್ದು. ಜೂನ್ 9ಕ್ಕೆ ಫೈನಲ್, 9ನೇ ತಾರೀಕಿನೊಳಗಾಗಿ ಜೂನ್ 9ನೇ ತಾರೀಕಿನೊಳಗಾಗಿ ಒಳ ಮೀಸಲು ಜಾರಿ ಮಾಡದಿದ್ರೆ ಮಾದಿಗ ಸಮುದಾಯ ಬಹುದೊಡ್ಡ ದಂಗೆ ಎದ್ದು ಚಳವಳಿ ಮಾಡತಕ್ಕಂಥ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ನೀಡ ಬಯಸ್ತಾ ಇದ್ದೀವಿ. ಮಾನ್ಯ ಸಿದ್ದರಾಮಯ್ಯನವರು, ಗೌರವಾನ್ವಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ ನೇತೃತ್ವದಲ್ಲಿರತಕ್ಕಂಥ ಸಚಿವ ಸಂಪುಟದಲ್ಲಿ ತಮ್ಮ ಸರ್ಕಾರ ನಿರ್ಧಾರ ತೆಗೆದುಕೊಂಡಿದೆ. ಒಳ ಮೀಸಲಾತಿ ಜಾರಿ ಆಗುವ ತನಕ ಯಾವುದೇ ಬ್ಯಾಕ್ಲಾಗ್ ಹುದ್ದೆಗಳನ್ನ, ಮೇಲ ನೇಮಕಾತಿಗಳನ್ನ, ನಂತರದಲ್ಲಿ ಬಡ್ತಿಗಳನ್ನ ನಾವು ಆದೇಶ ಕೊಡಂಗಿಲ್ಲ ಅಂತಕ್ಕಂಥ ನಿರ್ಧಾರ ಮಾಡಿದ್ರು. ಆದ್ರೆ ಸರ್ಕಾರದ ಸಚಿವ ಸಂಪುಟದ ಆದೇಶವನ್ನೇ ವಿವಿಧ ಇಲಾಖೆಯ ಮುಖ್ಯಸ್ಥರು, ಕೃಷಿ ಇಲಾಖೆ ಆಗಿರ್ಬೋದು, ಶಿಕ್ಷಣ ಇಲಾಖೆ ಆಗಿರ್ಬೋದು, ಗೃಹ ಇಲಾಖೆ ಆಗಿರ್ಬೋದು, ವೈದ್ಯಕೀಯ ಇಲಾಖೆ ಆಗಿರ್ಬೋದು, ಸುಮಾರು 4440 ಪೋಸ್ಟ್ಗಳನ್ನ ತುಂಬಿರ್ತಕ್ಕಂಥದ್ದು ಖಂಡಿಸಿ ಹಿರಿಯ ಹೋರಾಟಗಾರರು ವಿಧಾನಸೌಧಕ್ಕೆ ನುಗ್ಗಿದಾಗ ಆ ಒಂದು ಆದೇಶವನ್ನ ವಾಪಸ್ ಪಡೆದಿರ್ತಕ್ಕಂಥದ್ದು. ಅಷ್ಟೆಲ್ಲ ಮಾಡಿದ್ರು ಸಹ ನಮ್ಮ ಸರ್ಕಾರದ ಸಂಬಂಧಪಟ್ಟ ಇಲಾಖೆಗಳು ಈಗಲೂ ಪ್ರೆಸೆಂಟ್ ಇಲ್ಲಿವರೆಗೂ ಸಹ ಮುಂಬಡ್ತಿಗಳ ಆದೇಶಗಳು ನೀಡ್ತಾ ಇದ್ದಾರೆ. ಒಂದು ಶಿಕ್ಷಣ ಇಲಾಖೆಯಲ್ಲಿ ಸಹಸ್ರ ಸಹಸ್ರ ನೌಕರರ ಬಂಧುಗಳಿಗೆ ಮುಂಬಡ್ತಿ ನೀಡ್ತಾ ಇದ್ದಾರೆ. ಇದನ್ನು ಖಂಡಿಸ್ತಾರೆ. ಏನು ಸಿದ್ದರಾಮಯ್ಯ ತಾವು 7ನೇ ತಾರೀಕು ಬರ್ತಾ ಇದ್ದಾರೆ ನಮ್ಮ ರಾಯಚೂರು ಜಿಲ್ಲೆಗೆ, ನಿಮ್ಮ ಸರ್ಕಾರ ತೆಗೆದುಕೊಂಡಿರ್ತಕ್ಕ ನಿರ್ಧಾರವನ್ನ ನಿಮ್ಮ ಸರ್ಕಾರದ ವಿವಿಧ ಇಲಾಖೆ ಮುಖ್ಯಸ್ಥರು ಜಾರಿ ಮಾಡ್ತಾ ಇಲ್ಲ. ಅವ್ರ ಮೇಲೆ ಕಠಿಣ ಕ್ರಮ ತೆಗೆದುಕೊಂಡು ಕೂಡಲೇ ಮುಂಬಡ್ತಿಗಳು ನಿಲ್ಲಿಸ್ತಕ್ಕಂಥ ಆದೇಶ ಮಾಡಿ ರಾಯಚೂರು ಜಿಲ್ಲೆಗೆ ಬರಬೇಕಂತಕ್ಕಂಥದನ್ನ ಮನವಿ ಮಾಡಿಕೊಳ್ತೇವೆ. ಇದಕ್ಕೆ ಯಾವುದಕ್ಕೂ ನಮ್ಮ ಸ್ಪಂದನೆ ಮಾಡದೆ ಹೋದ್ರೆ, ನಮ್ಮ ಮನವಿಗೆ ಬೆಲೆ ಕೊಡದೆ ಹೋದ್ರೆ, ನೀವು ಬರ್ತಕ್ಕಂಥ 7ನೇ ತಾರೀಕು ದಿನ ನಮ್ಮ ಮಾದಿಗ ಸಮುದಾಯದ ಬಂಧುಗಳು ನಿಮಗೆ ಮುತ್ತಿಗೆ ಇನ್ನಿತರ ಹೋರಾಟಗಳು ಮಾಡಬೇಕಾಗುತ್ತೆ. ಎಚ್ಚರಿಕೆ ಇದು ಸರ್ಕಾರಕ್ಕೆ. ಹಾಗಾಗಿ ಇಲ್ಲಿರ್ತಕ್ಕಂಥ ರಾಯಚೂರು ಜಿಲ್ಲೆ ಇರ್ತಕ್ಕಂಥ ನಮ್ಮ ಸಚಿವರುಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಮತ್ತು ಸಂಬಂಧಪಟ್ಟ ಜಿಲ್ಲಾಡಳಿತ ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕು. 7ನೇ ತಾರೀಕು ನಿರ್ಲಕ್ಷ್ಯ ಮಾಡಿದ್ರೆ ಬಹುದೊಡ್ಡ ಚಳವಳಿಯನ್ನ, ಬಹುದೊಡ್ಡ ಪ್ರತಿಭಟನೆಯನ್ನ ಸರ್ಕಾರ ಎದುರಿಸಬೇಕಾಗುತ್ತೆ, ಸಿದ್ದರಾಮಯ್ಯ ಎದುರಿಸಬೇಕಾಗತಕ್ಕಂಥ ಮಾತನ್ನು ಈ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳಿಕೆ ಹೇಳ್ತಾ ಇದೀವಿ. ಹಾಗಾಗಿ ನಮ್ಮ ಮಾದಿಗ ಸಮುದಾಯದ ಜಿಲ್ಲೆಯ ಬಂಧುಗಳು ಹೆಮ್ಮೆಯಿಂದ ನಾವು ಮಾದಿಗರಂತಕ್ಕಂಥದನ್ನ ನಮೂದಿಸ್ಬೇಕಂತೇಳಿ ಈ ಪತ್ರಿಕಾಗೋಷ್ಠಿಯಲ್ಲಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ತುಂಬಾ ಧನ್ಯವಾದಗಳು.